ನಮಸ್ತೆ ಎಲ್ರಿಗೂ, Onekarnataka ಕ್ಕೆ ಸ್ವಾಗತ. ನೀವಿನ್ನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಹೆಚ್ಚಿನ ಅಪ್ಡೇಟ್ಗಳು ಸಿಗ್ತಾ ಹೋಗುತ್ತೆ. ಎಸ್, dk shivakumar ಅವರು ಯಾಕೆ ಹಿಂಗಂದ್ರು, ಜೈಲಿಗೆ ಹಾಕಿದ್ರು ಸಹ ನಾವ್ ಹೆದರಲ್ಲ, ಈ ವಿಷಯದಲ್ಲಿ ಹಿಂದೆ ಸರಿಯಲ್ಲ. ಸೊ ಆ ವಿಷಯ ಯಾವುದು? ಎಸ್, ಕೇಂದ್ರ ಸರ್ಕಾರ ಮನರೇಗಾ ಹೆಸರು ಬದಲಾವಣೆ ಮಾಡಿದೆ. ಅಂದ್ರೆ ಆ ಸ್ಕೀಮ್ನ ಒಂದು ಬದಲಾವಣೆ ಮಾಡಿ ಅದೇ ರೀತಿ ಇನ್ನೊಂದು ಸ್ಕೀಮ್ನ ಕೇಂದ್ರ ಸರ್ಕಾರ ತರ್ತಾ ಇದೆ. ಈ ಒಂದು ಸ್ಕೀಮ್ ಇಂದ ಅಂದ್ರೆ ಈ ಗ್ರಾಮ ಪಂಚಾಯಿತಿ ಲೆವೆಲ್ ಅಲ್ಲಿ ಜನಗಳಿಗೆ ಅನುಕೂಲ ಆಗ್ತಾ ಇತ್ತು. ಸೊ ಇವಾಗ್ಲೂ ಕೂಡ ಆಗುತ್ತೆ ಅನ್ನೋದು ಬಿಜೆಪಿಯವರ ವಾದ. ಸೊ ಇಲ್ಲಿ ಏನಾಗ್ತಿದೆ, ಈ ಮನರೇಗಾ ಮರುಜಾರಿ ಮಾಡುವವರೆಗೂ ನಾವು ಹೋರಾಟ ಮಾಡಲ್ಲ. ಸೊ ಯಾಕೆ ಈ ಸ್ಕೀಮ್ ನ ಹೆಸರನ್ನ ಚೇಂಜ್ ಮಾಡಬೇಕಾಗಿತ್ತು? ಮನರೇಗಾ ಹೆಸರು ಬದಲಾವಣೆ ವಿರೋಧಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಿಂದ ರಾಜಭವನದವರೆಗೂ ಇವತ್ತು ರಾಜಭವನ ಚಲೋ ಅಂದ್ರೆ ಮನರೇಗಾ ಬಚಾವೋ ಸಂಗ್ರಾಮವನ್ನ ಕಾಂಗ್ರೆಸ್ನಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ dk shivakumar ಅವರು ಹೇಳ್ತಾರೆ, ಈ ಒಂದು ಮನರೇಗಾ ಮರುಜಾರಿ ಮಾಡುವವರೆಗೂ, ಅಂದ್ರೆ ಆ ಒಂದು ಸ್ಕೀಮ್ ಏನಿದೆ ಅದನ್ನ ನಾವು ಮರುಜಾರಿ ಮಾಡೋವರೆಗೂ ಈ ಒಂದು ಹೋರಾಟ ಅಥವಾ ಇದನ್ನ ನಾವು ನಿಲ್ಸಲ್ಲ ಅನ್ನೋದು ಇವರ ವಾದ ಆಗಿದೆ. ಸೊ ಒಟ್ಟಾರೆ ಕಾಂಗ್ರೆಸ್ ಈ ಒಂದು ಸ್ಕೀಮ್ನ ಅಂದ್ರೆ ಈ ಒಂದು ಸ್ಕೀಮ್ನ ಕ್ಯಾನ್ಸಲ್ ಮಾಡಿಸಿರೋದಕ್ಕೆ ವಿರೋಧ ವ್ಯಕ್ತಪಡಿಸಿರೋದಕ್ಕೆ ಏನಕ್ಕೆ ಅಂತ ನೋಡೋದಾದ್ರೆ, ಈ ಒಂದು ಸ್ಕೀಮ್ನ ಜಾರಿಗೆ ತಂದಿದ್ದು ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ. ಈ ಒಂದು ಮನರೇಗಾ ಯೋಜನೆ ಇದು ಬಡವರ ಹಕ್ಕು ಹಾಗೂ ಉದ್ಯೋಗ, ಬಡವರ ಹಕ್ಕಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬಡವರಿಗೆ ಈ ಮನರೇಗಾ ಅಡಿಯಲ್ಲಿ ಕೂಲಿ ಕೆಲಸ ಕೊಟ್ಟಿದ್ದು ಮನಮೋಹನ್ ಸಿಂಗ್ ಅವರ ಸರ್ಕಾರ. 2013ರಲ್ಲಿ ಈ ಒಂದು ಮನರೇಗಾ ಒಂದು ಉತ್ತಮವಾದ ಯೋಜನೆ ಅಂತ ಸ್ವತಃ ವಿಶ್ವ ಬ್ಯಾಂಕ್ ಪ್ರಮಾಣ ಪತ್ರವನ್ನ ಕೊಟ್ಟಿತ್ತು. ಸೊ ಆ ಒಂದು ಆ ಒಂದು ವಿಶ್ವ ಬ್ಯಾಂಕ್ ಏನ್ ಅದನ್ನ ಆಡಿ ಹೊಗಳಿತ್ತು ಅದನ್ನೇ ಇವರು ಇಟ್ಕೊಂಡು ಇವಾಗ ಕಾಂಗ್ರೆಸ್ನವರು ಅದನ್ನ ಕ್ಯಾನ್ಸಲ್ ಮಾಡಿರೋದಕ್ಕೆ ಸೊ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಓಕೆನಾ? ಸೊ ಇಲ್ಲಿ ಈ ಒಂದು 6,000 ಗ್ರಾಮ ಪಂಚಾಯಿತಿಗಳು, ಇದು 2013ರಲ್ಲಿ ಒಂದು ಉತ್ತಮ ಯೋಜನೆ ಆಗಿತ್ತು. 6,000 ಪಂಚಾಯಿತಿಗಳಿಗೆ 6,000 ಕೋಟಿ ರೂನ ಖರ್ಚು ಮಾಡಿತ್ತು. ಅವಾಗ ಮೊದಲು ಯಾವ ಕೆಲಸ ಮಾಡಿಸ್ಬೇಕು ಅನ್ನೋದನ್ನ ಆಯಾ ಒಂದು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ತೀರ್ಮಾನ ಮಾಡ್ತಾ ಇದ್ರು. ಓಕೆನಾ? ಸೊ ಮೊದಲು ಯಾವ ಕೆಲಸ ಮಾಡಿಸ್ಬೇಕು, ಅದಾದ ನಂತರ ಆದ್ರೆ ಇವಾಗ ಏನ್ ಮಾಡ್ತಿದೆ ಕೇಂದ್ರ ಸರ್ಕಾರ, ಈ ಒಂದು ಮನರೇಗಾ ಹೆಸರು ತೆಗೆದು ಹಾಕಿ ಈ ಯೋಜನೆಗೆ ಒಂದು ಹೊಸ ರೂಪ ಕೊಟ್ಟಿದೆ. ಇದರಲ್ಲಿ 60% ಕೇಂದ್ರ ಸರ್ಕಾರ ಕೊಡಬೇಕಾಗುತ್ತೆ, ಹಾಗೆ 40% ಅನುದಾನವನ್ನ ರಾಜ್ಯ ಸರ್ಕಾರ ಕೊಡಬೇಕು. ಸೊ ಇಲ್ಲಿ ಇವರು ವಿರೋಧ ಮಾಡ್ತಿರೋದನ್ನ ಇದನ್ನ ನಾವ್ ಯಾಕೆ ಕೊಡಬೇಕು? ಸೊ ಇದರ ಬಗ್ಗೆ ಪ್ರತ್ಯೇಕವಾಗಿ ಚರ್ಚೆ ಮಾಡುವ ಸಲುವಾಗಿ ನಾವು ಒಂದು ಅಧಿವೇಶನವನ್ನ ಕರೆದಿದ್ದೀವಿ ಅಂತ ಸ್ವತಃ dk shivakumar ಅವರು ಹೇಳಿದ್ದಾರೆ. ಸೊ ಹಾಗೆ ಬಿಜೆಪಿ ಅವರು ಈ ಗಾಂಧಿ ಪ್ರತಿಮೆ ಬಳಿ ಕುಳಿತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ್ರೆ ಅವರಿಗೆ ಗಾಂಧಿ ಪ್ರತಿಮೆ ಬಳಿ ಕುಳಿತು ಪ್ರತಿಭಟನೆ ಮಾಡುವ ಹಕ್ಕಿಲ್ಲ ಬಿಜೆಪಿ ಅವರಿಗೆ. ಕಚೇರಿಗಳಲ್ಲಿ ಗಾಂಧಿ ಫೋಟೋ ಇಟ್ಕೊಳ್ಳೋದು ಕೂಡ ಆಗೋದಿಲ್ಲ. ಅವರು ಗಾಂಧಿಯನ್ನ ಗೂಡ್ಸೆ ಅಲ್ಲ, ಬಿಜೆಪಿ ಹಾಗೂ NDA ಅವರು ಸೇರಿ ಕೊಲ್ತಿದ್ದೀರಿ, ಆದ್ರೆ ಯಾವುದೇ ಕಾರಣಕ್ಕೂ ನಾವು ಗಾಂಧೀಜಿಯನ್ನ ಕೊಲ್ಲಲು ಬಿಡೋಲ್ಲ ಅಂತ dk shivakumar statement ನ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಮನರೇಗಾ ಹಳ್ಳಿಗಳ ಈ ಒಂದು ಯೋಜನೆ ಏನಿತ್ತು ಅದು ಹಳ್ಳಿಗಳ ಉದ್ಧಾರ, ಸೊ ಅನ್ನೋದು ಇವರ ವಾದ ಆಗಿದೆ. ಓಕೆನಾ? ಸೊ ಅಂದ್ರೆ ಈ ಯೋಜನೆಯಿಂದ ಹಳ್ಳಿಗಳ ಉದ್ಧಾರ ಆಗ್ತಾ ಇತ್ತು, ನೀವು ಗಾಂಧೀಜಿಯವರನ್ನ ದ್ವೇಷ ಕಾಣಿಸ್ತಾ ಇದ್ದೀರಾ, ಅದಕ್ಕಾಗಿ ನಿಮಗೆ ಈ ಕಾಯ್ದೆ ಬೇಡ. ಯಾಕಂದ್ರೆ ಈ ಒಂದು ಮನರೇಗಾ ಅಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ, ಈ ಒಂದು ಕಂಪ್ಲೀಟ್ ಹೆಸರು, ಈ ಹೆಸರನ್ನ ನಿಮ್ಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನೀವು ಯೋಜನೆಯನ್ನ ಕ್ಯಾನ್ಸಲ್ ಮಾಡಿದಿರಾ ಅಂತ ಬಿಜೆಪಿಯ ವಿರುದ್ಧ ಒಂದು ವಾಗ್ದಾಳಿ ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ಮನರೇಗಾ ಮರುಜಾರಿಗಾಗಿ ನಾವು ಹೋರಾಟ ಮುಂದುವರಿಸ್ತಾ ಇದೀವಿ, ರಾಜ್ಯಪಾಲರ ಒಂದು ನಿಯೋಗ ಹೋಗ್ತಾ ಇದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಪ್ರತಿ ತಾಲೂಕಲ್ಲೂ ಕೂಡ ನಾವು 5 ಕಿಲೋಮೀಟರ್ ಪಾದಯಾತ್ರೆ ಮಾಡ್ತೀವಿ. ಇದರಲ್ಲಿ ಎಲ್ಲ ಶಾಸಕರುಗಳಿರ್ತಾರೆ, ಅಂದ್ರೆ ಕಾಂಗ್ರೆಸ್ನ ಎಲ್ಲ ಶಾಸಕರಾಗಿರ್ಬೋದು ಅಥವಾ ಮಂತ್ರಿಗಳಾಗಿರ್ಬೋದು, ಸಂಸದರು ಭಾಗಿಯಾಗ್ತಾರೆ ಅಂತ ಸ್ವತಃ dk shivakumar ಅವರು ಹೇಳ್ಕೊಂಡಿದ್ದಾರೆ ಇವತ್ತು. ಸೊ ಹಾಗೆ ಈ ಒಂದು ರಾಜ್ಯದಲ್ಲಿ ಸುಮಾರು 6,000 ಪಂಚಾಯತಿ ಕಚೇರಿಗಳಿವೆ, ಅಲ್ಲಿ ನಾವು ಮಹಾತ್ಮ ಗಾಂಧಿಯವರ ಹೆಸರಿಡ್ತೀವಿ, ಇದು ಕಾಂಗ್ರೆಸ್ ಪಕ್ಷದ ತೀರ್ಮಾನ ಅಂತ ಒಂದು ಸ್ಟೇಟ್ಮೆಂಟ್ ನ ಕೂಡ ಕೊಟ್ಟಿದ್ದಾರೆ. ಸೊ ಮಹಾತ್ಮ ಗಾಂಧಿಯವರ ಒಂದು ಹೆಸರನ್ನ ಶಾಶ್ವತವಾಗಿ ಉಳಿಸ್ಕೊಳ್ಳಲು ಕೆಲಸ ಮಾಡಬೇಕು ನಾವು. ಅವ್ರು ಹೇಳಿದ್ರು ಹಳ್ಳಿಗೊಂದು ಶಾಲೆ ಇರಬೇಕು, ಸಹಕಾರಿ ಸಂಘ ಇರಬೇಕು, ಪಂಚಾಯತಿ ಇರಬೇಕು ಎಂಬುದು ಗಾಂಧೀಜಿಯವರ ಸಂಕಲ್ಪ, ನಾವು ಹಾಗೆ ನಡೆದುಕೊಳ್ತೀವಿ ಅಂತ dk shivakumar ಇವತ್ತು ಹೇಳಿದ್ದಾರೆ. ಸೊ ಒಟ್ಟಾರೆ ಈ ಕಾಂಗ್ರೆಸ್ ಮತ್ತು ಬಿಜೆಪಿ ಈ ಸ್ಕೀಮ್ ನ ಒಂದು ಬದಲಾವಣೆ ಏನಿದೆ, ಈ ಒಂದು ಮನರೇಗಾ ಅಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಏನಿದೆ, ಈ ಒಂದು ಹೆಸರು ಬದಲಾವಣೆಯಿಂದ ಇಷ್ಟೆಲ್ಲ ಸಮಸ್ಯೆಗಳು ಉಂಟಾಗ್ತಾ ಇದೆ. ಓಕೆನಾ? ಸೊ ಕೇಂದ್ರ ಸರ್ಕಾರ ಯಾವ ರೀತಿ ರೆಸ್ಪಾನ್ಸ್ ಮಾಡುತ್ತೆ ಅಂತ ನೋಡ್ಬೇಕು. ಸೊ ಈ ರಾಜ್ಯ ಸರ್ಕಾರ ಅವ್ರನ್ನ ಹೇಳ್ತಾ ಇರೋದೇನು ಅಂದ್ರೆ, ನಿಮಗೆ ಈ ಮಹಾತ್ಮ ಗಾಂಧಿ ಅನ್ನೋ ಹೆಸರು ಇಷ್ಟ ಇಲ್ಲ, ಸೊ ಹಾಗಾಗಿ ನೀವು ಇದನ್ನ ಕ್ಯಾನ್ಸಲ್ ಮಾಡಿದೀರಾ. ಬಟ್ ಕೇಂದ್ರ ಸರ್ಕಾರ ಹೇಳ್ತಿದೆ ಈ ಒಂದು ಸ್ಕೀಮ್ ಅಲ್ಲಿ ತುಂಬಾ ಜನ ಮೋಸ ನಡೆದಿದೆ, ತುಂಬಾ ಜನ ಇದರಲ್ಲಿ ಮೋಸ ಮಾಡಿದ್ದಾರೆ, ಸೊ ಹಾಗಾಗಿ ಈ ಸ್ಕೀಮ್ ನ ಕ್ಯಾನ್ಸಲ್ ಮಾಡಿ ನಾವು 60% ನ ಕೊಡ್ತೀವಿ, ರಾಜ್ಯ ಸರ್ಕಾರ 40% ಕೊಡ್ಬೇಕು. ಯಾಕಂದ್ರೆ ಇದು ಆಯಾ ಒಂದು ರಾಜ್ಯಗಳ ಗ್ರಾಮ ಪಂಚಾಯತಿ ವ್ಯವಸ್ಥೆ, ಅಂದ್ರೆ ಆ ಒಂದು ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಕೆಲಸಗಳಾಗೋದ್ರಿಂದ ರಾಜ್ಯ ಸರ್ಕಾರನು ಇನ್ವಾಲ್ವ್ ಆಗ್ಬೇಕು ಅನ್ನೋದು ಒಂದು ಕೇಂದ್ರ ಸರ್ಕಾರದ ವಾದ ಆಗಿದೆ. ಸೊ ಒಟ್ಟಾರೆ ಕಾದ್ ನೋಡ್ಬೇಕು ಈ ಒಂದು ವಾದ ವಿವಾದ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ YouTube channel subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.